ನಮಸ್ಕಾರ. ನಮ್ಮ ಇಂದಿನ ವಿಷಯ ಪ್ರಾಚೀನ ಈಜಿಪ್ಟ್ನ ನೆಲೆಯನ್ನು ಪತ್ತೆ ಹಚ್ಚೋದಕ್ಕೆ ನೆರವಾದಂತಹ ಕೋತಿಗಳು. ಜಗತ್ತಿನ ಅತ್ಯಂತ ಹಳೆಯ ಸಂಸ್ಕೃತಿ ನಾಗರಿಕತೆಗಳಲ್ಲಿ ಈಜಿಪ್ಟು ಸದಾ ಮುಂಚೂಣಿಯಲ್ಲಿ ಇರ್ತೈತೆ. ಈಜಿಪ್ಟ್ನ ಪಿರಮಿಡ್ಗಳು, ಮಹಾದೇವಾಲಯಗಳು, ಸಮಾಧಿಗಳು, ಇವುಗಳ ಗೋಡೆಗಳ ಮೇಲೆ ಕೆತ್ತಿರ್ತಕ್ಕಂಥ ಉಬ್ಬು ಚಿತ್ರಗಳು ಮತ್ತು ಚಿತ್ರಲಿಪಿಯಲ್ಲಿ ಬರೆದಿರ್ತಕ್ಕಂಥ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ವಿವರಗಳು ಜಗತ್ತಿನ ಎಲ್ಲರ ಗಮನವನ್ನ ಸೆಳೆದು ಸೋಜಿಗಗೊಳಿಸಿದ್ದಾರೆ. ಹಾಗೆಯೇ ಈಜಿಪ್ಟಿನಲ್ಲಿ ಪ್ರಾಚೀನ ದಾಖಲೆಗಳಲ್ಲಿರ್ತಕ್ಕಂಥ ಹಲವಾರು ಸಂಗತಿಗಳು ಮತ್ತು ನೆಲೆಗಳು ಯಾರಿಗೂ ಯಾವುವು ಅಂತ ಪತ್ತೆ ಹಚ್ಚಕ್ಕೂ ಆಗದೆ ಇರತಕ್ಕಂಥ ಸ್ಥಿತಿ ಕೂಡ ಇದೆ. ಈಜಿಪ್ಟಿನ ರಾಜವಂಶಗಳನ್ನ, ಈಜಿಪ್ಟನ್ನು ಆಳಿದಂಥ ರಾಜವಂಶಗಳನ್ನ ಪ್ರಾಚೀನ, ಮಧ್ಯ ಮತ್ತು ನಂತರ ಕಾಲದ ಎನ್ನುವ ಮೂರು ಕಾಲಘಟ್ಟಗಳಲ್ಲಿ ಇತಿಹಾಸಕಾರರು ಗುರುತಿಸ್ತಾರೆ. ಸಾಮಾನ್ಯ ಶಕೆ ಪೂರ್ವ ಎರಡ್ ಸಾವಿರದ ಐನೂರು ಅಂದ್ರೆ ನಾಲ್ಕು ಇಂದಿಗೆ ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದಿನ ಕಾಲಕ್ಕೆ ಸಲ್ಲುವ ದಾಖಲೆಯಲ್ಲಿ ಪ್ರಾಚೀನ ವಂಶದ ಐದನೇ ಫ್ಯಾರೋ ಸಾಕುರಿ ಪುಂಟೋ ಎನ್ನುವ ನಾಡಿಗೆ ಹೋಗಿದ್ನಂತಲೂ, ಅಲ್ಲಿಂದ ಆತ ಚಿನ್ನ, ಸುಗಂಧ ದ್ರವ್ಯ, ಕಪ್ಪು ಕಟ್ಟಿಗೆ, ದಂತ ಮುಂತಾದವುಗಳನ್ನು ತಂದರಂತಲೂ, ಪುಂಟೋ ದಟ್ಟ ಅರಣ್ಯಗಳ ಕಾಡು ಮೃಗಗಳ ನಾಡಂತಲೂ ದಾಖಲೆ ಮಾಡಲಾಗಿದೆ. ಪ್ರಾಚೀನ ಈಜಿಪ್ಟ್ನಲ್ಲಿ ಸ್ವರಗಳನ್ನ ಹೇಗೆ ಉಚ್ಚರಿಸ್ತಿದ್ರು ಮತ್ತು ಬರವಣಿಗೆಯಲ್ಲಿ ಹೇಗೆ ತೋರಿಸ್ತಾ ಅಂತ ತೋರಿಸ್ತಾ ಇದ್ರು ಅಂತಕ್ಕಂಥದ್ದು ಸ್ಪಷ್ಟ ಇಲ್ಲದೆ ಇರೋದ್ರಿಂದ ಈ ನಾಡನ್ನ ಪುಂಟೋ ಅಥವಾ ಪುನ್ ಅಂತ ಕರಿತಾ ಇರಬಹುದು ಅಂತ ಈಗ ಊಹೆ ಮಾಡಲಾಗಿದೆ. ಪ್ರಾಚೀನ ಈಜಿಪ್ಟಿನಲ್ಲಿ ಪುಂಟೋ ದೇವರ ನಾಡು ಅಂತ ಪರಿಗಣಿಸಲ್ಪಟ್ಟಿರ್ತದೆ. ಸಾಮಾನ್ಯ ಶಕೆ ಪೂರ್ವ ಎರಡ್ ಸಾವಿರರಲ್ಲಿ ಅಂದ್ರೆ ಈಗಿನಿಂದ ಹಿಂದಿನಿಂದ ನಾಲ್ಕು ಸಾವಿರ ವರ್ಷಗಳ ಹಿಂದೆ ಇಮ್ಮಡಿ ಮೆಂಟು ಹೊಟ್ಟೆಪ್ ಎನ್ನುವ ಫ್ಯಾರೋ ಅಣತಿಯ ಮೇರೆಗೆ ಆತನ ಆಸ್ಥಾನದಲ್ಲಿದ್ದಂಥ ಒಬ್ಬ ಅಧಿಕಾರಿ ಪುಂಟು ನಾಡಿಗೆ ವ್ಯಾಪಾರಕ್ಕಾಗಿ ಜನರನ್ನು ಕಳಿಸಿದ್ನಂತ ದಾಖಲಾಗೈತೆ. ಪುರಾತತ್ವ ಶೋಧನೆಯಲ್ಲಿ ಸಾಮಾನ್ಯ ಶಕೆ ಪೂರ್ವ ಹತ್ತೊಂಬತ್ತನೇ ಶತಮಾನದಲ್ಲಿ ಬರೆದಂತ ಒಂದು ಶಾಸನ ಸಿಕ್ಕಿದೆ. ಅದರಲ್ಲಿ ಒಬ್ಬ ಅಧಿಕಾರಿ ಫ್ಯಾರೋ ನನ್ನನ್ನ ಇಲ್ಲಿಂದ ಪುಂಟು ನಾಡಿಗೆ ಹೋಗ್ಬೇಕಂತ ತಿಳಿಸಿದಾನೆ ಅಂತ ಬರೆದಿದ್ದಾನೆ. ಆದರೆ ಈ ಶಾಸನ ಪುಂಟೋ ನಾಡು ಎಲ್ಲಿದೆ ಅಂತ ತಿಳಿಸೋದಿಲ್ಲ. ಸಾಮಾನ್ಯ ಶಕೆ ಪೂರ್ವ ಹನ್ನೆರಡನೇ ಶತಮಾನದಲ್ಲಿದ್ದಂಥ ಹದಿನೈದನೇ ರಾಜವಂಶಕ್ಕೆ ಸೇರಿದಂಥ ರಾಣಿ ಹತ್ಶೆಪ್ಸುತ್ ಬಂಗಾರವನ್ನು ಕೊಟ್ಟು ತನಗೆ ಬೇಕಾದಂಥ ವಸ್ತುಗಳನ್ನ ಪುಂಟು ನಾಡಿನಿಂದ ಸಾ ತರಿಸಿದಂಥ ಸಂಗತಿಯನ್ನು ತಿಳಿಸ್ತಕ್ಕಂಥ ಉಬ್ಬು ಚಿತ್ರಗಳು ಮತ್ತು ಚಿತ್ರದ ಬರಹ ಆಕೆಯ ದೇವಾಲಯದಲ್ಲಿ ಕಂಡು ಬಂದಿದ್ದಾವೆ. ಈಕೆ ಪುಂಟು ನಾಡಿನಿಂದ ನಾನಾ ಬಗೆಯ ವಸ್ತು ಮತ್ತು ಪ್ರಾಣಿಗಳನ್ನ ತರಿಸಿರೋದನ್ನ ಉಬ್ಬು ಚಿತ್ರಗಳಲ್ಲಿ ಕೆತ್ತಲಾಗೈತೆ. ಈ ಚಿತ್ರದಲ್ಲಿಯೇ ನಾನಾ ಬಗೆಯ ಗಿಡ ಮರಗಳಿಂದ, ತೆಂಗಿನ ತೋಪುಗಳಿಂದ ಎತ್ತರದ ಕಟ್ಟೆಗಳನ್ನ ಜನ ಏಣಿಗಳಿಂದ ಏರುವಂತೆ ತೋರಿಸ್ತಕ್ಕಂಥ ಪುಂಟು ನಾಡಿನ ಚಿತ್ರಣ ಇದೆ. ಪುಂಟು ನಾಡು ಎಲ್ಲಿದೆ ಅಂತ ಹಲವು ಇತಿಹಾಸಕಾರರು ಸೂಚಿಸಿದ್ರು. ಆದ್ರೆ ಇವು ಯಾವುವು ಒಮ್ಮತದಿಂದ ಒಪ್ಪಲಾಗಿರಲಿಲ್ಲ. ಜಗತ್ತಿನ ಮೊಟ್ಟ ಮೊದಲ ಕಟ್ಟುಕತೆ ಅಂತ ಭಾವಿಸಲಾಗಿರ್ತಕ್ಕಂಥ ಒಂದು ಸಂಗತಿ ಈಜಿಪ್ಟಿನ ದಾಖಲೆಗಳಲ್ಲಿ ಸಿಕ್ಕಿದೆ. ಇದರಲ್ಲಿ ಒಬ್ಬ ವ್ಯಕ್ತಿ ಕಡಲಲ್ಲಿ ನೌಕೆಯ ಪ್ರಯಾಣ ಮಾಡ್ತಾ ಇರ್ತಾನೆ. ಕಡಲಿನ ನಡುವೆ ಆತನ ಹಡಗು ಮುರಿದು ಹೋಗಿ ಆತ ಒಂದು ನೆಲೆಯನ್ನ ಅಂದ್ರೆ ಪುಂಟು ನಾಡನ್ನ ತಲುಪ್ತಾನೆ.
ಅಲ್ಲಿ ಆತನಿಗೆ ಬಂಗಾರದ ದೈತ್ಯ ಹಾವು ಒಂದು ಕಾಣಿಸಿಕೊಂಡು ಹಲವು ಬಗೆಯ ಉಡುಗೊರೆಗಳನ್ನ ಕೊಟ್ಟು ಮನೆಗೆ ಹಿಂದಕ್ಕೆ ಕಳಿಸ್ಕೊಡುತ್ತೆ. ಎರಡ್ ಸಾವಿರದ ಐದರಲ್ಲಿ ಕೆಂಪು ಸಮುದ್ರ ತೀರದಲ್ಲಿರ್ತಕ್ಕಂಥ ಪ್ರಾಚೀನ ಬಂದರ ನೆಲೆಯನ್ನಾಗಿದಾಗ ಅಲ್ಲಿ ಸಿಕ್ಕಂತ ಒಂದು ಶಾಸನದಲ್ಲಿ ಹರ್ಷೆಪ್ಸುತ್ತು ಪುಂಟು ನಾಡಿಗೆ ಪರ್ಯಟನೆ ಪರ್ಯಟನೆ ಮಾಡಿದಂಥ ಸಂಗತಿನ ತಿಳಿಸಲಾಗಿದೆ ಅಂತ ಗೊತ್ತಾಯಿತು. ಇತರ ವಿವರಗಳು ಆಕೆಯ ದೇವಸ್ಥಾನದ ಉಬ್ಬು ಚಿತ್ರಗಳ ಮತ್ತು ಬರವಣಿಗೆಗಳಲ್ಲಿ ಪ್ರತಿನಿಧಿಸಲ್ಪಟ್ಟಿರೋದು ಮುಂಚೆನೆ ತಿಳಿದಿತ್ತು. ಇವೆಲ್ಲವನ್ನ ಗಮನಿಸಿದರೆ ಪ್ರಾಚೀನ ಕಾಲದಲ್ಲಿ ಪುಂಟು ಒಂದು ಭಾರಿ ವ್ಯಾಪಾರ ಕೇಂದ್ರ ಆಗಿದ್ದು ಆ ಕಾಲದ ನಾಗರಿಕತೆಗಳ ಬೃಹತ್ ಮಾರುಕಟ್ಟೆ ಆಗಿತ್ತು ಅಂತ ನಾವು ಭಾವಿಸಬಹುದು. ಈಜಿಪ್ಟ್ ಕುರಿತಾಗಿ ದಕ್ಕಿರುವ ದಾಖಲೆಗಳು ಪ್ರಾಚೀನ ಈಜಿಪ್ಟಿನ ಜನ ಕಡಲಿನಲ್ಲಿ ಸಾಗಿ ಹೋಗ್ತಕ್ಕಂಥ ಹಡಗುಗಳನ್ನ ಕಟ್ಟೋದ್ರಲ್ಲಿ ಪರಿಣಿತರು ಆಗಿರಲಿಲ್ಲ ಅಂತ ತೋರಿಸ್ಕೊಟ್ಟಿದ್ದಾವೆ. ಆದ್ರಿಂದ ಇತಿಹಾಸಕಾರರು ನೆಲದ ಮೇಲೆ ನೈಲ್ ನದಿಯವರೆಗೆ ಸಾಗಿ ಅಲ್ಲಿಂದ ಮುಂದೆ ದೋಣಿಗಳಲ್ಲಿ ಪುಂಟ್ ನಾಡಿಗೆ ಹೋಗ್ತಾ ಇದ್ರು ಅಂತ ಊಹೆ ಮಾಡಿರ್ತಾರೆ. ಸೊಮಾಲಿಯಾ, ಅರೇಬಿಯಾ, ಇಥಿಯೋಪಿಯಾ, ಸುಡಾನ್ ಸೇರಿದಂತೆ ದೂರದ ಉಗಾಂಡ, ಮೊಜಾಂಬಿಕ್ ಈಜಿಪ್ಟಿನ ಪುಂಟು ನಾಡಾಗಿರ್ಬೋದು ಅಂತ ಇತಿಹಾಸಕಾರರು ಊಹೆ ಮಾಡಿರ್ತಾರೆ. ಇವೆಲ್ಲವೂ ಊಹೆಗಳೇ ಆಗಿದ್ದು ಅವುಗಳಿಗೆ ಯಾವುದೇ ಆದಂಥ ಪುರಾತತ್ವ ಸಾಕ್ಷಿಗಳು ಇರಲಿಲ್ಲ. ಹಾಗೆಯೇ ದಕ್ಕಿದ ಮಾಹಿತಿಯಿಂದ ಇದೇ ಪುಂಟು ಅಂತ ಹೇಳೋದು ಅಥವಾ ಅಂತಹ ಯಾವುದೇ ಒಂದು ಜಾಗದಲ್ಲಿ ಉತ್ತರಗಳನ್ನ ನಡೆಸೋದು ಕೂಡ ಸಾಧ್ಯ ಇರೋದಿಲ್ಲ. ಪ್ರಾಚೀನ ಈಜಿಪ್ಟ್ನಲ್ಲಿ ಮನುಷ್ಯರು ಮಾತ್ರವಲ್ಲ, ಪ್ರಾಣಿ ಪಕ್ಷಿಗಳನ್ನು ಕೂಡ ಮಮ್ಮಿಗಳಾಗಿ ಮಾಡಲಾಗ್ತಾ ಇತ್ತು. ಸಾಮಾನ್ಯ ಶಕಪೂರ್ವ ಎರಡ್ ಸಾವಿರದ ಐನೂರು ವರ್ಷಗಳಿಗಿಂತಲೂ ವರ್ಷಗಳಿಂದಲೂ ಬಬೂನ್ ಕೋತಿಗಳನ್ನ ಮಮ್ಮಿಗಳಾಗಿ ಮಾರ್ಪಡಿಸಲಾಗಿತ್ತು. ಹರ್ಷೆಪ್ಸುತ್ ದೇವಾಲಯದ ಉಬ್ಬು ಚಿತ್ರದಲ್ಲಿ ರಾಣಿಗೆ ಪುಂಟು ನಾಡಿದಂತ ತಂದಂತ ಬಬೂನ್ ಕೋತಿಯನ್ನ ಕೊಡ್ತಾ ಇರೋದು ಚಿತ್ರಿಸಲಾಗಿತ್ತು. ಈ ಬಬೂನ್ ಕೋತಿಗಳ ಮೂಲ ನೆಲೆ ಈಜಿಪ್ಟ್ ಅಲ್ಲ ಅನ್ನೋದು ವಿಜ್ಞಾನಿಗಳೇ ತಿಳಿದಿತ್ತು. ಬಬೂನ್ ಕೋತಿಯ ಮೂಲ ನೆಲೆಯನ್ನ ಪತ್ತೆ ಹಚ್ಚಿದ್ರೆ ಪುಂಟು ನಾಡಿನ ಜಾಗ ಯಾವುದು ಅನ್ನೋದು ಪತ್ತೆ ಮಾಡುವುದು ಪತ್ತೆ ಮಾಡಬಹುದು, ಗುರುತಿಸಬಹುದು ಅಂತ ಅವರು ತಿಳ್ಕೊಂಡ್ರು. ನೈಸರ್ಗಿಕ ಕಲ್ಲುಗಳಲ್ಲಿ ಸ್ಟ್ರಾನ್ಶಿಯಂ ಅಂತಕ್ಕಂಥ ವಿಕಿರಣಶೀಲ ಧಾತು ಇದೆ. ಈ ಧಾತು ಸ್ಟ್ರಾನ್ಶಿಯಂ ಎಂಬತ್ತಾರು ಮತ್ತು ಸ್ಟ್ರಾನ್ಶಿಯಂ ಎಂಬತ್ತೇಳು ಅಂತಕ್ಕಂಥ ಎರಡು ಸಮಸ್ಥಾನಿ ಅಂದ್ರೆ ಐಸೋಟೋಪ್ಗಳಲ್ಲಿ ಕಾಣಿಸ್ಕೊಳ್ತದೆ. ನೈಸರ್ಗಿಕ ಶಿಲೆಗಳಲ್ಲಿ ಈ ಸಮಸ್ಥಾನಿಗಳು ಐಸೋಟೋಪ್ಸು ಭೌಗೋಳಿಕ ನೆಲೆಗಳಿಗೆ ಅನುಗುಣವಾಗಿ ನಿರ್ದಿಷ್ಟ ಪ್ರಮಾಣದಲ್ಲಿ ಇರ್ತವೆ. ಈ ನೆಲೆಯಲ್ಲಿ ವಾಸಿಸ್ತಕ್ಕಂಥ ಪ್ರಾಣಿಗಳ ಮೂಳೆಗಳಲ್ಲಿ ಕೂಡ ಸ್ಟ್ರಾನ್ಶಿಯಂ ಸಮಸ್ಥಾನಿಗಳು ಅಂದ್ರೆ ಐಸೋಟೋಪ್ಸ್ಗಳು ಅದೇ ಪ್ರಮಾಣದಲ್ಲಿ ಇರ್ತವೆ. ಈ ಸಂಗತಿಯ ಆಧಾರದ ಮೇಲೆ ವಿಜ್ಞಾನಿಗಳು ಬಬೂನ್ ಕೋತಿಗಳ ಹಲ್ಲುಗಳಲ್ಲಿರ್ತಕ್ಕಂಥ ಸ್ಟ್ರಾನ್ಶಿಯಂ ಸಮಸ್ಥಾನಿಗಳ ಐಸೋಟೋಪ್ಗಳ ಪ್ರಮಾಣಗಳನ್ನ ಅಳತ್ತಾರೆ. ಇದು ಸೊಮಾಲಿಯಾ, ಇಥಿಯೋಪಿಯಾ, ಸೂಡಾನ್ ದೇಶಗಳ ಕಲ್ಲುಗಳಲ್ಲಿದ್ದಂಥ ಸ್ಟ್ರಾನ್ಶಿಯಂ ಸಮಸ್ಥಾನಿಗಳ ಪ್ರಮಾಣಕ್ಕೆ ಹೊಂದಾಣಿಕೆ ಆಗ್ತಾ ಇರುತ್ತೆ. ಈ ಮೂರರಲ್ಲಿ ಯಾವುದು ಪುಂಟ್ ನಾಡು ಅಂತಕ್ಕಂಥ ಪ್ರಶ್ನೆ ಮೊದಲಂತೆಯೇ ಉಳಿಯುತ್ತೆ. ನಂತರದ ದಿನಗಳಲ್ಲಿ ವಿಜ್ಞಾನಿಗಳು ಡಿ ಎನ್ ಎ ಮೂಲಕ ಬಬೂನ್ಗಳ ಮೂಲ ನೆಲೆ ಮತ್ತು ಪುಂಟ್ ನಾಡಿಲ್ಲಿದ್ದಂಥ ಪತ್ತೆ ಹಚ್ಚೋದಕ್ಕೆ ಮುಂದಾಗ್ತಾರೆ. ಸಾಮಾನ್ಯ ಶಕೆ ಪೂರ್ವ ಮೂರನೇ ಶತಮಾನದಲ್ಲಿ ಈಜಿಪ್ಟು ಗ್ರೀಕರ ಆಳ್ವಿಕೆಗೆ ಒಳಪಡುತ್ತೆ. ಗ್ರೀಕರು ಅಡಲೇಸ್ ಅಂತಕ್ಕಂಥ ಜಾಗದಿಂದ ಬಬೂನ್ಗಳನ್ನ ತರೋದು ದಾಖಲಾಗಿರುತ್ತೆ. ಅಡಲೇನ್ ಈಗಿನ ಎರಿಟ್ರಿಯಾ ಪ್ರದೇಶ ಆಗಿದೆ ಅಂತ ಗುರುತಾಗೈತೆ. ವಿಜ್ಞಾನಿಗಳು ಹದಿನಾಲ್ಕು ಬಬೂನ್ಗಳ ಅಸ್ಥಿಪಂಜರ ಮತ್ತು ಒಂದು ಮಮ್ಮಿಯ ಡಿ ಎನ್ ಎ ಕುರಿತಾಗಿ ಸಂಶೋಧನೆಗಳಿಂದ ಎರಿಟ್ರಿಯಾ ಮತ್ತು ಪೂರ್ವ ಸೂಡಾನಲ್ಲಿರ್ತಕ್ಕಂಥ ಬಬೂನ್ಗಳ ಮೈಟೋಕಾಂಡ್ರಿಯಾ ಡಿ ಎನ್ ಎ ಜೊತೆಗೆ ಹೊಂದಾಣಿಕೆ ಆಗೋದನ್ನ ಗುರುತಿಸ್ತಾರೆ. ಆದ್ರಿಂದ ಸದ್ಯಕ್ಕೆ ಪ್ರಾಚೀನ ಈಜಿಪ್ಟಿನ ಜನರ ಪುಂಟು ನಾಡು ಎರಿಟ್ರಿಯಾ ಮತ್ತು ಪೂರ್ವ ಸೂಡಾನ್ ಅಂತ ಹೇಳ್ಬಹುದು. ವಿಜ್ಞಾನ ಸದಾ ಮುಂದಕ್ಕೆ ಸಾಗೋದ್ರಿಂದ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ನಡೀತಕ್ಕಂಥ ಸಂಶೋಧನೆಗಳು ನಮ್ಮನ್ನ ಎಲ್ಲಿಗೆ ಕೊಂಡೊಯ್ತವೆ ಅನ್ನೋದನ್ನ ನಾವು ಕಾದ್ ನೋಡೋಣ.
ಕೊನೆಯದಾಗಿ ಶಬ್ದ ಸಾಮ್ಯಗಳ ಹಿನ್ನೆಲೆಯಲ್ಲಿ ತಮಿಳರು ಜಗತ್ತಿನ ಎಲ್ಲ ಪ್ರಾಚೀನತೆಯನ್ನ ತಮ್ಮದು ಅಂತ ಹೇಳ್ಕೊಳ್ತಕ್ಕಂಥದ್ದು ನಮಗೆಲ್ಲ ತಿಳಿದಂಥ ಸಂಗತಿಯೇ. ಕೆಲ ಪಾಶ್ಚಾತ್ಯರು ಪುಂಟ್ ಪದವನ್ನ ಪಾಂಡ್ಯ ಪದದೊಂದಿಗೆ ಸಮೀಕರಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇದನ್ನ ಬಳಸಿಕೊಂಡು ಸಾಮಾನ್ಯ ಶಕೆ ಪೂರ್ವ ಮೂರು ಸಾವಿರ ವರ್ಷಗಳ ಹಿಂದೆ, ಅಂದ್ರೆ ಈಗಲಿಂದ ಐದು ಸಾವಿರ ವರ್ಷಗಳ ಹಿಂದಿನಿಂದಲೂ ತಮಿಳಗಂ ಇದ್ದಿತ್ತು. ಅದೇ ಸಂಗಮ್ ಹಾಡುಗಳ ಕಾಲ ಅಂತಕ್ಕಂಥ ರಾಗ ಹಾಡೋದಕ್ಕೆ ತಮಿಳರು ಮುಂದೆ ಪ್ರಾರಂಭಿಸಬಹುದು. ಆಗ ತಮಿಳರ ಪ್ರಾಚೀನತೆಯ ಪಟ್ಟಿಯಲ್ಲಿರ್ತಕ್ಕಂಥ ಲೆಮೂರಿಯಾ, ಕುಮರಿಕಂಡಂ ಜೊತೆಗೆ ಈಜಿಪ್ಟ್ ಕೋತಿಗಳು ಸೇರ್ ಕೋತಿಗಳು ಕೂಡ ಸೇರ್ತವೆ ಅಂತ ನಾವು ನಸುನಗೆಯಲ್ಲಿ ಹೇಳಬಹುದು. ಮುಂದಿನ ವಿಡಿಯೋದಲ್ಲಿ ವಿಜ್ಞಾನ ಪತ್ತೆ ಹಚ್ಚತಕ್ಕಂಥ, ನಮಗೆ ಹೊಸದಾಗಿ ತಿಳಿಸ್ತಕ್ಕಂಥ ಇಂಥ ಸ್ವಾರಸ್ಯಕರ ಸಂಗತಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.